ನಮ್ಮ ಆರೋಗ್ಯಕರ ಜೀವನದಲ್ಲಿ ನಾವು ನಮ್ಮ ದೇಹದ ಸ್ವಚ್ಛತೆಗೆ ಎಷ್ಟು ಪ್ರಾಮುಖ್ಯತೆ ಕೊಡುತ್ತೇವೆಯೋ ಅಷ್ಟೇ ಬಹುಮುಖ್ಯವಾದ ಪ್ರಾಮುಖ್ಯತೆಯನ್ನು ನಮ್ಮ ದೇಹದ ಒಳಗಿನ ಅಂಗಾಂಗಗಳ ಸ್ವಚ್ಛತೆಗೆ ಗಮನ ಕೊಡಬೇಕಿದೆ. ವಾಹನಗಳ ಇಂಜಿನ್ಗಳನ್ನು ಆಯಾ ಸಮಯದಲ್ಲಿ ಕಿಲೋಮೀಟರ್ ವ್ಯಾಪ್ತಿ ಓಡಿದ ಮೇಲೆ ಎಂಜಿನ್ ಆಯಿಲ್ ಸರ್ವಿಸ್ ಮಾಡಿಸುತ್ತೇವೆ. ಕಾರಣ, ಇಂಜಿನ್ ಕಾರ್ಯದಕ್ಷತೆ ಹೆಚ್ಚಿಸಲು ಮತ್ತು ಅದು ಬೋರಿಂಗ್ ಬರದಂತೆ ತಡೆಯಲು. ಅದರಂತೆಯೇ ನಾವು ತಿಂಗಳಿಗೊಮ್ಮೆ ಏಕಾದಶಿ ಹೆಸರಿನಲ್ಲಿ ಉಪವಾಸ, ಸೋಮವಾರ ಶಿವ, ಶನಿವಾರ ಆಂಜನೇಯ, ಗುರುವಾರ ರಾಯರ ಹೆಸರಿನಲ್ಲಿ ಮಿತ ಆಹಾರ ಸೇವನೆ ಮಾಡುತ್ತಾ ನಮ್ಮ ಒಳಗಿನ ಅಂಗಾಂಗಗಳ ಸರ್ವಿಸ್ ಮಾಡುತ್ತಾ ಬಂದಿದ್ದೇವೆ. ಜೊತೆಗೆ ಕೆಲವರು ಗ್ರೀನ್ ಟೀ ಅಭ್ಯಾಸ, ಬಿಸಿ ನೀರಿಗೆ ನಿಂಬೆ ಹುಳಿ, ಹನಿ ಅಥವಾ ಅರಿಶಿಣ ಹಾಕೊಂಡು ಕುಡಿಯುವ ಅಭ್ಯಾಸಗಳನ್ನು ಮಾಡಿಕೊಂಡಿದ್ದಾರೆ. ಇವುಗಳನ್ನು ಯಾವುದೂ ಪಾಲನೆ ಮಾಡದೆ ಹೋದಾಗ ಮಲಬದ್ಧತೆ, ಗ್ಯಾಸ್ಟ್ರಿಕ್, ಲಿವರ್, ಕಿಡ್ನಿ, ಯಕೃತ್ ಜೀರ್ಣಾಂಗದಂತಹ ಸಮಸ್ಯೆಗಳಿಂದ ಬಳಲುತ್ತಿರುತ್ತಾರೆ. ಇನ್ನು ಕೆಲವರು ಅಂಗಾಂಗಗಳ ಸ್ವಚ್ಛತೆಗೆ ಆಯುರ್ವೇದ ಔಷಧಿಗಳನ್ನು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಆದರೆ ಗುಣಮಟ್ಟದ ಗಿಡಮೂಲಿಕೆ ಆಯ್ಕೆ ಮಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿಯಾಗಿರುತ್ತದೆ. ಅದಕ್ಕೆಂದೇ ನಾನು ಒಂದು ಗಿಡಮೂಲಿಕೆಯ ಬಗ್ಗೆ ತಿಳಿಸಿಕೊಡುತ್ತೇನೆ. ಇದು ಆಯುರ್ವೇದದ ಪ್ರಾಚೀನ ಜ್ಞಾನ ಮತ್ತು ವಿಜ್ಞಾನದ ಅತ್ಯುತ್ತಮ ಜ್ಞಾನದಿಂದ ಪ್ರೇರಿತವಾದ ಪ್ರಬಲವಾದ ವೈಜ್ಞಾನಿಕ ವೇದ ಗಿಡಮೂಲಿಕೆ ಸೂತ್ರವಾಗಿದೆ. ಒಂದನೇ ಗಿಡಮೂಲಿಕೆ ಅಜಾದಿರಾಚ್ಟ ಇಂಡಿಕಾ, ನೀಮ್. ಎರಡನೇದು Triphala. Triphala is a combination of three fruits. ಒಂದನೇದು ಆಮ್ಲಕ್ಕಿ, ಬಿಬಿತಕಾಯಿ ಅಂಡ್ ಹರಿತಕಾಯಿ. ಮೂರು ಹ್ಯಾಂಡ್ರೋಗ್ರಾಫಿಸ್ ಪ್ಯಾನಿಕ್ಯುಲಟಾ, ನೆಲಬೇವು. ನಾಲ್ಕು ಟೆಕೋಮೆಲ್ಲಾ ಉಂಡುಲಾಟ, ರಾಕಾಶಿ ಮರ. ಐದು ಪಿಕ್ರೋರಿಜಾ ಕುರ್ರೇವಾ, ಕಟುಕಿ ರೋಹಿಣಿ. ಆರು ಸೊರಾಲಿಯಾ ಕೋರಿಲಿಫೋಲಿಯಾ, ಬಾವಂಚಿ. ಏಳು ಎಕ್ಲಿಪ್ಟಾ ಆಲ್ಬಾ, ಗುಂಗರಕಾಯಿ ಅಥವಾ ಭೃಂಗರಾಜ. ಎಂಟನೆಯದು ಕ್ರೆಟೇವಾ ನೂರ್ವಾಲ, ವರಣ. ಈ ಎಂಟು ಅತ್ಯುತ್ತಮ ನೈಸರ್ಗಿಕ ಗಿಡಮೂಲಿಕೆಗಳ ಸಂಗಮದ ಗುಳಿಗೆಗಳ ಮೂಲಕ ನಮ್ಮ ದೇಹದ ಒಳಗಿನ ಅಂಗಾಂಗಗಳನ್ನು ಸ್ವಚ್ಛ ಮಾಡಿಕೊಳ್ಳಬಹುದು.
ಇವು ನಮ್ಮ ದೇಹದ ಒಳಗಿನ ಅಂಗಾಂಗಗಳನ್ನು ಸ್ವಚ್ಛ ಮಾಡುತ್ತವೆ, ಜೊತೆಗೆ ಆರೋಗ್ಯಕರ ಯಕೃತ್ತನ್ನು ಬೆಂಬಲಿಸುತ್ತದೆ ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ ಮತ್ತು ಮೊಡವೆ ಅದರ ಕಲೆಗಳನ್ನು ನಿವಾರಿಸಲು ಸಹಾಯ ಮಾಡಿ ಚರ್ಮವನ್ನು ಆರೋಗ್ಯಕರವಾಗಿ ಮತ್ತು ಹೊಳೆಯುವಂತೆ ಮಾಡುತ್ತವೆ. ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಮತ್ತು 30 ವರ್ಷಗಳ ಕಾಲದ ಅನುಭವವಿರುವ ಈ ಗಿಡಮೂಲಿಕೆಯ ಗುಳಿಗೆಗಳಿಗೆ ನನ್ನನ್ನು ಸಂಪರ್ಕಿಸಬಹುದು.